ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹಿರಿಯೂರು ಹುಡುಗ positivePartha ಮಾತಾಡೋದು. ಆಲ್ರೆಡಿ ಇಲ್ಲಾಲೆ 6 ಗಂಟೆ ಶೋ ಸ್ಟಾರ್ಟ್ ಆಗಿದೆ. ಅಭಿಮಾನಿಗಳು ಅವರ ಅಭಿಮಾನವನ್ನು ಯಾವ ರೀತಿ ವ್ಯಕ್ತಪಡಿಸ್ತಿದ್ದಾರೆ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಣ್ಣ, ಮೂವಿ ಹೇಗಿದೆ?
ಅಣ್ಣ ಸೂಪರ್ ಆಗೈತೆ. ಕೊನೆಗೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಕೊನೆಗೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದನ್ನ ಜನಗಳು ಥಿಯೇಟ್ರಿಗೆ ಬಂದೇ ನೋಡ್ಬೇಕು. ನಾವಿಲ್ಲಿ ರಿವ್ಯೂ ಕೊಟ್ಕೊಂಡು ಹೋದ್ರೆ ಅದು ಏನು ಸಸ್ಪೆನ್ಸ್ ಅನ್ಸಲ್ಲ. ಜನಗಳು ಬಂದು ಥಿಯೇಟರ್ ಅಲ್ಲಿ ನೋಡಿದ್ರೆ ಮಾತ್ರ ಅದ್ರದ್ದು ಏನು ಅಂತಂದೇಳಿ ಗೊತ್ತಾಗುತ್ತೆ. ಜೈ ಡಿ ಬಾಸ್. ಇನ್ನೊಂದ್ ಮಾತು, ಹುಲಿ ಕಾರ್ತಿಕ್ ಅಣ್ಣ ಒಂದ್ ಇಂಟರ್ವ್ಯೂನಲ್ಲಿ ಬಹಳ ಬೇಜಾರಾಗಿ ನೋಡಿದ್ರು. ಆದ್ರೆ ಫಿಲಮ್ ಅಲ್ಲಿ ಬಂದ್ ನೋಡ್ದಾಗ ಮಾತ್ರ ನಮ್ಮ ಕಣ್ಣಲ್ಲೇ ನೀರ್ ಬರೋ ತರ ಮಾಡಿದ್ದಾರೆ. ತುಂಬಾನೇ ಇಷ್ಟ ಆಗಿದೆ ಕ್ಯಾರೆಕ್ಟರ್. ಚೆನ್ನಾಗಿ ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ಥಿಯೇಟರ್ ಬಂದ್ ನೋಡಿ. ಜೈ ಡಿ ಬಾಸ್. ಗಿಲ್ಲಿ ನಟ ಆಗಿರ್ಲಿ, ಶೋಭರಾಜ್ ಸರ್ ಆಗಿರ್ಲಿ, ಅಚ್ಯುತ್ ಸರ್ ಆಗಿರ್ಲಿ, ಹೀರೋಯಿನ್ ಆಗ್ಲಿ, ಆಲ್ ಆಕ್ಟರ್ಸ್ ಎಲ್ಲರೂ ಸೂಪರ್ ಆಗಿ ಮಾಡಿದ್ದಾರೆ. ಇನ್ನೊಂದು ಪ್ರಕಾಶ್ ವೀರ್ ಸರ್ಗಂತೂ ತುಂಬಾ ಹೃದಯದ ಧನ್ಯವಾದಗಳು. ನಮ್ಮ ಬಾಸ್ ತುಂಬಾ ಇಷ್ಟ ಆಗಿದೆ. 2 ವರ್ಷ ಕಾದಿದ್ದಕ್ಕೂ ನಮಗೆ ಒಳ್ಳೆ ಕ್ಯಾರೆಕ್ಟರ್ ಆಗಿ ನಮ್ ಬಾಸ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಇಷ್ಟ ಆಗಿದೆ. Thank you Prakash Veer sir. Jai D boss.
ಉಸಿರಿರುವ
sir movie ನೋಡಿದ್ವಿ, ಸರ್ ಸೂಪರ್ ಆಗಿದೆ.
ಹೇಗಿದೆ ಸರ್? ಡಿ ಬಾಸ್ ನ ಯಾವ ತರ ನೋಡ್ಬೋದು?
ಡಿ ಬಾಸ್ ನ ದೇವ್ರ ತರ ನೋಡ್ಬೋದು.
ಹೇಳಿ ಸರ್, ಮೂವಿ ಬಗ್ಗೆ ಹೇಳಿ ಏನಾದ್ರು.
ಮೂವಿ ಸರ್ ಫ್ಯಾಮಿಲಿ ನೋಡ್ಬೋದು, ಮಕ್ಕಳು ನೋಡ್ಬೋದು, ಮರಿ ನೋಡ್ಬೋದು. ಚೆನ್ನಾಗಿದೆ, ಸೂಪರ್ ಆಗಿದೆ.
ಗಿಲ್ಲಿ ಅವರು?
ಗಿಲ್ಲಿ ನಟ ಎಕ್ಸಲೆಂಟ್.
ಮತ್ತೆ ಇಲ್ಲಿ ನೋಡ್ಬೋದು ವೀಕ್ಷಕರೇ, ಬಂದಿರುವಂತಹ ಎಲ್ಲ ಅಭಿಮಾನಿಗಳಿಗೂ ಊಟದ ವ್ಯವಸ್ಥೆ ಮಾಡ್ತಿರುವಂಥದ್ದು. ಇಲ್ಲಿ ಡಿ ಕಂಪನಿ ಸೇರಿದಂತೆ ಹಾಗೂ ಅದರ ಸದಸ್ಯರು, ಅಧ್ಯಕ್ಷರು, ಅಭಿಮಾನಿಗಳು ಸೇರಿಕೊಂಡು ಈ ಕೆಲಸವನ್ನು ಮಾಡ್ತಿದ್ದಾರೆ. ಅಂದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಇವರ ಅಭಿಮಾನಕ್ಕೆ ಕೊನೆಯೇ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಏ, ಅಲ್ಲಿ ಒಂದ್ ರಿಂಗ್ ಐತಿ ನೋಡ.
ವೀಕ್ಷಕರೇ, ಇಲ್ಲಿ ನೋಡಬಹುದು ಡಿ ಕಂಪನಿಯ ಲೋಗೋವನ್ನ ಅನಾವರಣ ಮಾಡ್ತಾ ಇರೋದಂಥದ್ದನ್ನ ಯಾವ ರೀತಿ ಒಳ್ಳೆ ಅಂಬಾರಿನ ತರುವಂತದ್ದನ್ನ ನೀವು ಗಮನಿಸಬಹುದು.
ನೋಡಿದ್ರ ಹೇಗಿದೆ ಬಾಸ್? ಬ್ರೋ ಬ್ರೋ ಹೇಗಿದೆ? ಬ್ರೋ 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 ಹೇಗಿದೆ ಮೂವಿ? ಬ್ರೋ ಬ್ರೋ ಹೇಗಿದೆ?
Super movie, super.
Bro ಹೇಳಿ.
ಸೂಪರ್ ಆಗಿದೆ ಮೂವಿ.
ಬ್ರೋ ಹೇಳಿ.
ಸೂಪರ್ ಆಗಿದೆ ಸರ್ ಮೂವಿ.
ಮೂವಿ ಹೇಗಿದೆ?
ಸೂಪರ್ ಆಗೈತೆ.
ಸೂಪರ್ ಚೆನ್ನಾಗಿದೆ. ಸರ್ ಮೂವಿ ಹೇಗಿದೆ?
ನೆಕ್ಸ್ಟ್ ಡೆವಿಲ್ ಬಿಟ್ರೆ, ಸಿದ್ದರಾಮಯ್ಯ ಬಿಟ್ರೆ, ನೆಕ್ಸ್ಟ್ ಸಿಎಂ.
ಮೂವಿ
ಮೊದ್ಲು ನೀವೇ ನೋಡಿ ಹೇಳ್ಬೋದಲ್ಲ.
ಸರ್ ಮೂವಿ ಹೇಗಿದೆ?
ಮೂವಿ ಸೂಪರ್ ಇದೆ, ಡೆವಿಲ್ ಮೂವಿ ಸೂಪರ್ ಆಗಿದೆ.